Welcome to V B tutorial. ಯಾರೆಲ್ಲ ಇವಾಗ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ಮಾಡ್ತಾ ಇದ್ದೀರೋ ಅವ್ರಿಗೆ ಮೇನ್ ಆಗಿ ಗೊತ್ತಿರಬೇಕಾದ ವಿಷಯ ಏನಪ್ಪಾ ಅಂತಂದ್ರೆ, what to read and what not to read ಅನ್ನೋದು ಫಸ್ಟ್ ಗೊತ್ತಿರಬೇಕಾಗಿತ್ತು. ಯಾಕಪ್ಪ ಅಂತಂದರೆ ಇಲ್ಲಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಿಮಗೆ syllabus ತುಂಬಾ ವಾಸ್ಟ್ ಇರುತ್ತೆ. ಆದ್ದರಿಂದ ನೀವು ಇಲ್ಲಿ ಫಸ್ಟು ಏನನ್ನ ಓದಬೇಕು, ಏನನ್ನ ಓದಬಾರ್ದು ಅಂತೇಳಿ ತಿಳ್ಕೊಂಡು ಸ್ಟಡಿ ಮಾಡಬೇಕು. ಇದು ಯಾವಾಗ ಗೊತ್ತಾಗುತ್ತಪ್ಪ ನಿಮಗೆ ಅಂತಂದರೆ, ನೀವು previous year question ಪೇಪರ್ನ ರೆಫರ್ ಮಾಡಿದಾಗ ಫಸ್ಟು. ಸೆಕೆಂಡ್ ಒನ್, ಇದು ಯಾವಾಗ ನೀವು ಸಿಲೆಬಸ್ಸನ್ನು ಡಿಕೋಡ್ ಮಾಡ್ತೀರಲ್ಲ ಆವಾಗ ನಿಮಗೆ ಗೊತ್ತಾಗುತ್ತೆ ಯಾವ ಸಬ್ಜೆಕ್ಟಿನ syllabus ಏನಿದೆ ಅಂತೇಳಿ ಒಂದ್ಸಾರಿ ನೋಡಬೇಕು. ಇವಾಗ ಹಿಸ್ಟ್ರಿ ಅಂತ ಓದಿದಾಗ ಹಿಸ್ಟ್ರಿಲಿ ನೀವು ಏನು ಓದ್ತೀರಾ, Geography, ಪೊಲಿಟಿಲಿ ಏನು ಓದ್ತೀರಾ, ಎನ್ವೈರನ್ಮೆಂಟ್ ಆ್ಯಂಡ್ ಎಕಾನಮಿ, ಈ ಸಬ್ಜೆಕ್ಟ್ಸ್ಗಳಲ್ಲಿ ನೀವು ಏನೆಲ್ಲ ಓದಬೇಕು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಂತೇಳಿ ನೀವು ತಿಳ್ಕೊಂಡಿರ್ಬೇಕು. ಇದು ಕಾಮನ್ ನಿಮಗೆ ಯು ಪಿ ಎಸ್ ಸಿಯಿಂದ ಹಿಡಿದು ಪಿ ಸಿ ಎಕ್ಸಾಮ್ಸ್ವರೆಗೂ ಇದು ಸೇಮ್ ಇರುತ್ತೆ ನಿಮಗೆ. ಇದು ಯಾವುದೇ ಎಕ್ಸಾಮ್ ಆಗಿರಲಿ, ಇವೆಲ್ಲದಕ್ಕೂ ಸ್ಟ್ರಾಟಜಿ ಫಸ್ಟ್ ಇದು ಬೇಸಿಕ್ಕು ಒಂದೇ ಆಗಿರುತ್ತೆ. ನೀವು U P S C preparation ಮಾಡಿದ್ರಷ್ಟೇ, P C preparation ಮಾಡಿದ್ರೆ ಅಷ್ಟೇ. ಫಸ್ಟ್ ನೀವು ಯಾವ ಸಬ್ಜೆಕ್ಟಲ್ಲಿ ಏನನ್ನು ಓದಬೇಕು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಅಂತೇಳಿ ತಿಳ್ಕೊಬೇಕು. ಅದರಲ್ಲಿ ಎಸ್ಪೆಷಲಿ ಈ ಫೈವ್ ಸಬ್ಜೆಕ್ಟ್ಸ್ ಇದಾವಲ್ಲ, ಇವು ನಿಮಗೆ ಕೋರ್ ಸಬ್ಜೆಕ್ಟ್ ಆಗಿರ್ತವೆ. ಆದ್ದರಿಂದ ಈ ಸಬ್ಜೆಕ್ಟ್ಗಳ ಸಿಲೆಬಸ್ನ ಡಿಕೋಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇವಾಗ ಆಲ್ರೆಡಿ ನಾನು ಹಿಸ್ಟ್ರಿ ಸಬ್ಜೆಕ್ಟನ್ನು ಡಿಕೋಡ್ ಮಾಡಿದ್ದೇನೆ. ಇದರಲ್ಲಿ ಯಾವುದೆಲ್ಲ ಸಬ್ಜೆಕ್ಟ್ ಬರ್ತವೆ ನಿಮಗೆ, ಏನೆಲ್ಲ ಓದಬೇಕು ಅಂತ ಹೇಳಿ ನಾನು ವಿಸ್ತಾರವಾಗಿ ಹೇಳ್ತಾ ಹೋಗಿದ್ದೇನೆ. ಇದರಲ್ಲಿ ಮಾಡರ್ನು, ಮೆಡಿವಲ್ಲು, ancient and post independence, Karnataka history, Indian history, ಈ ಥರ ಎಲ್ಲ ನಾನು ಯಾವುದೆಲ್ಲ ನೀವು ಕಂಟೆಂಟ್ನ ಕವರ್ ಮಾಡಬೇಕು ಅಂತೇಳಿ ಹೇಳಿದ್ದೇನೆ. ಇವತ್ತಿನ ಕ್ಲಾಸಲ್ಲಿ ನಾವು ಜಾಗ್ರಫಿನ ತಿಳ್ಕೊಳ್ಳೋಣ. ಇವತ್ತಿನ ಕ್ಲಾಸಲ್ಲಿ ನಾವು Geography ಸಬ್ಜೆಕ್ಟ್ನ syllabus ಏನಿದೆ ಅಂತೇಳಿ ನೋಡೋಣ. ಯಾಕಪ್ಪ ಅಂತಂದರೆ ಈಗ ಹಿಸ್ಟ್ರಿ ಸಬ್ಜೆಕ್ಟಲ್ಲಿ ಹೇಗೆ ನಿಮಗೆ minimum twelve to fifteen questions ಬರ್ತಾ ಇದ್ವು, ಅದೇ ರೀತಿ Geography ಅಂತ ಬಂದಾಗ ಇದು ನಿಮಗೆ ತುಂಬ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಆಗುತ್ತೆ. ಇದನ್ನು ನಾವು ಫಾದರ್ ಆಫ್ ಆಲ್ ಸಬ್ಜೆಕ್ಟ್ ಅಂತ ಕರಿತೀವಿ. History ಹಿಸ್ಟ್ರಿ subject syllabus ಹೇಳುವಾಗ ಹೇಳಿದ್ದೆ, ಇದನ್ನು ನಾವು ಮದರ್ ಆಫ್ ಆಲ್ ಸಬ್ಜೆಕ್ಟ್ ಅಂತ ಕರಿತೀವಿ ಅಂತ ಹೇಳಿ. ಯಾಕಪ್ಪ ಅಂತಂದ್ರೆ ಈ ಸಬ್ಜೆಕ್ಟ್ ಒಳಗೆ ಅಷ್ಟು ಪ್ರಾಮುಖ್ಯತೆ ಇದೆ. ಇಲ್ಲಿ ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂತ ಬಂದಾಗ Geography ನೀವು ಫಿಫ್ಟೀನ್ ಟು ಏಯ್ಟೀನ್ ಕ್ವಶನ್ನ ನೀವು ಕವರ್ ಮಾಡ್ತಾರೆ ಎಕ್ಸಾಮ್ನರು. ಇದು ಎಕ್ಸಾಮ್ನರ್ನ ಫೇವ್ರೇಟ್ ಏರಿಯಾ ಆಗಿರುತ್ತೆ ಈ ಸಬ್ಜೆಕ್ಟು. ನೀವು ಪಿ ಸಿ ಎಕ್ಸಾಮ್ ಆಗಿರಲಿ ಅಥವಾ U P S C exam ಆಗಿರಲಿ, ಅಲ್ಲಿವರೆಗೂ previous year question ಪೇಪರ್ನ ತೆಗೆದು ನೋಡಿ, ಮಿನಿಮಮ್ ಫಿಫ್ಟೀನ್ ಕ್ವಶನ್ಸ್ಗಳು ನಿಮಗೆ Geography ಯಿಂದ ಬಂದಿದ್ದಾವೆ. ಆದ್ರಿಂದ ಇವತ್ತಿನ ಕ್ಲಾಸಲ್ಲಿ ನಾವು Geography syllabus ಏನಿದೆ ನಿಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಂತೇಳಿ ತಿಳ್ಕೊಳ್ತಾ ಹೋಗೋಣ. ನೆಕ್ಸ್ಟ್ ಕ್ಲಾಸಸ್ನ ಪ್ರಾರಂಭ ಮಾಡೋಣ.
ಭೂಗೋಳಶಾಸ್ತ್ರ Geography ಅಂತ ಬಂದಾಗ ನಾವಿಲ್ಲಿ ಪ್ರಮುಖವಾಗಿ ನಾವಿಲ್ಲಿ ಅಧ್ಯಯನ ದೃಷ್ಟಿಯಿಂದ ನಾಲ್ಕು ರೀತಿಯಾಗಿ ಇಲ್ಲಿ ವಿಂಗಡಣೆ ಮಾಡ್ಕೊಂಡಿದ್ದೀನಿ. ಅದು ಯಾವ್ದ್ಯಾವ್ದಪ್ಪ ಅಂತಂದ್ರೆ ಪ್ರಾಕೃತಿಕ ಭೂಗೋಳಶಾಸ್ತ್ರ PHYSICAL GEOGRAPHY, second one Bharat ಪ್ರಾದೇಶಿಕ ಮತ್ತು ಆರ್ಥಿಕ ಭೂಗೋಳಶಾಸ್ತ್ರ regional and economical geography of India, third one Karnataka ಪ್ರಾದೇಶಿಕ ಮತ್ತು ಆರ್ಥಿಕ ಭೂಗೋಳಶಾಸ್ತ್ರ regional and economical geography of Karnataka, and ಇಲ್ಲಿ ಮ್ಯಾಪ್ ರೀಡಿಂಗ್ ಅಂತ ಹೇಳಿ. ಹೌದಾ? ಪ್ರಮುಖವಾಗಿ ನಾವು ಅಧ್ಯಯನ ದೃಷ್ಟಿಯಿಂದ ಈ ನಾಲ್ಕು ರೀತಿಯಾಗಿ ಇದನ್ನು ನಾನು ವಿಂಗಡಿಸ್ಕೊಂಡಿದ್ದೀನಿ. ಇಲ್ಲಿ ಏನಪ್ಪ ಫಸ್ಟ್ ಅಂತಂದ್ರೆ PHYSICAL GEOGRAPHY ನಿಮಗೆ ಏನೆಲ್ಲ syllabus ಇದೆ, ಏನೆಲ್ಲ syllabus ನೀವು ಕವರ್ ಮಾಡ್ಬೇಕಾಗುತ್ತೆ ಅಂತೇಳಿ ಫಸ್ಟ್ ತಿಳ್ಕೊಳ್ಳೋಣ. ಅದೇ ರೀತಿ ಇದು Indian geography, next Karnataka geography, ಇದು ಕೂಡ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಅಂಡ್ ಇದು ಮ್ಯಾಪ್ ರೀಡಿಂಗ್ ಅಂತ ಬಂದಾಗ ಇದು ನೀವು ಈ ಮೂರು ಸ್ಟಡಿ ಮಾಡುವಾಗಲೇ ಇಂಟಿಗ್ರೇಟೆಡ್ ಆಗಿ ಇದನ್ನ ಮ್ಯಾಪ್ ರೀಡಿಂಗ್ ಅನ್ನ ಸ್ಟಡಿ ಮಾಡ್ತಾ ಹೋಗ್ಬೇಕು. ಇಲ್ಲಿ ನೀವು ಮ್ಯಾಪ್ ರೀಡಿಂಗ್ ಅಲ್ಲಿ ಫಸ್ಟ್ ಒಂದು ಅಟ್ಲಾಸ್ ಬುಕ್ ಅನ್ನ ನೀವು ಇಟ್ಕೊಂಡಿರ್ಬೇಕು ಸ್ಟಡಿ ಮಾಡುವಾಗ. ಪ್ಲಸ್ ಅದ್ರ ಜೊತೆಗೆ ನೀವು ಇಂಡಿಯನ್ ಅಂಡ್ ಕರ್ನಾಟಕ ಈ ಮ್ಯಾಪ್ಗಳನ್ನ ನೀವು ನೀವು ಸ್ಟಡಿ ಮಾಡೋ ರೂಮಲ್ಲಿ ವಾಲ್ಗೆ ಪೇಸ್ಟ್ ಮಾಡಿ ಇಟ್ಕೊಂಡಿರಿ. ಆಮೇಲೆ ಡೈಲಿ ಕರೆಂಟ್ ಅಫೇರ್ಸ್ ಅಲ್ಲಿ ಪ್ಲೇಸಸ್ ನ್ಯೂಸ್ ಅಲ್ಲಿ ಇರ್ತಾವಲ್ಲ, ಅವುಗಳನ್ನೆಲ್ಲ ನೀವು ಈ ಮ್ಯಾಪ್ ಅಲ್ಲಿ ನೋಡ್ತಾ ಇರಬೇಕು. ನೀವು Geography ಓದುವಾಗ must and should atlas book ಅನ್ನು ಇಟ್ಕೊಂಡು ನೀವು Geography ಸ್ಟಡಿ ಮಾಡ್ತಾ ಹೋಗೋದು ತುಂಬಾನೇ ಇಂಪಾರ್ಟೆಂಟು. ಇಲ್ಲಿ Geography ತುಂಬಾ ವಾಸ್ಟ್ ಇದೆ syllabus. ಆದ್ರಿಂದ ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ minimum fifteen to eighteen questions ವರೆಗೂ ಇಲ್ಲಿ Geography ಕವರ್ ಆಗುತ್ತೆ. ನಿಮ್ಮ ಕ್ವಶನ್ ಪೇಪರ್ನ twenty percent of question paper almost geography cover ಮಾಡುತ್ತೆ. ಹಾಗಾದ್ರೆ ಪ್ರಾಕೃತಿಕ ಭೂಗೋಳಶಾಸ್ತ್ರ PHYSICAL GEOGRAPHY ಅಂತ ಬಂದಾಗ ಇದರಲ್ಲಿ ನಾವು ಏನೆಲ್ಲ ಸ್ಟಡಿ ಮಾಡ್ಬೇಕಾಗುತ್ತೆ ಅಂತ ಹೇಳಿ ಇವಾಗ ನೋಡೋಣ. ಪ್ರಾಕೃತಿಕ ಭೂಗೋಳಶಾಸ್ತ್ರ PHYSICAL GEOGRAPHY ಅಂತ ಬಂದಾಗ ಇದನ್ನು ಪ್ರಮುಖವಾಗಿ ನಾವು ನಾಲ್ಕು ರೀತಿಯಾಗಿ ವಿಂಗಡಣೆ ಮಾಡ್ಕೊಳ್ತೇವೆ. ಅದ್ಯಾವುದು ಅಂದ್ರೆ ಶಿಲಾಗೋಳ ಲಿಥೋಸ್ಫಿಯರ್, ಜಲಗೋಳ ಹೈಡ್ರೋಸ್ಫಿಯರ್, ವಾಯುಗೋಳ ಅಟ್ಮಾಸ್ಫಿಯರು ಹಾಗೂ ಜೀವಿಗೋಳ ಬಯೋಸ್ಫಿಯರ್. ಲಿಥೋಸ್ಫಿಯರ್, ಆಮೇಲೆ ಹೈಡ್ರೋಸ್ಫಿಯರ್, ಅಟ್ಮಾಸ್ಫಿಯರ್ ಅಂಡ್ ಬಯೋಸ್ಫಿಯರ್. ಈ ರೀತಿಯಾಗಿ ನಾವು ಇದನ್ನ ವಿಂಗಡಣೆ ಮಾಡಿ ಸ್ಟಡಿ ಮಾಡ್ತಾ ಹೋಗ್ತೀವಿ. ಹಾಗಾದ್ರೆ ಇಲ್ಲಿ ಈ ಶಿಲಾಗೋಳ, ಜಲಗೋಳ, ವಾಯುಗೋಳ ಮತ್ತು ಜೀವಿಗೋಳ ಇಲ್ಲಿ ನಮಗೆ ಮತ್ತೆ ಸಬ್ ಡಿವೈಡ್ ಮಾಡಿಕೊಂಡು ಏನೆಲ್ಲ ನಾವು ಕವರ್ ಮಾಡ್ಬೇಕಪ್ಪ ಅಂತೇಳಿ ಇವಾಗ ತಿಳ್ಕೊಳ್ಳೋಣ. ಇಲ್ಲಿ ನೋಡಿ, ಶಿಲಾಗೋಳ ಲಿಥೋಸ್ಫಿಯರ್ ಅಂತ ಬಂದಾಗ ನಾವಿಲ್ಲಿ ಸೌರವ್ಯೂಹ ಸೋಲಾರ್ ಸಿಸ್ಟಮ್ ಬಗ್ಗೆ ನಾವಿಲ್ಲಿ ಸ್ಟಡಿ ಮಾಡ್ತೇವೆ. ಈ ಪ್ಲಾನೆಟ್ಸ್ ಗ್ರಹಗಳು, ಹೌದಾ, ಆಮೇಲೆ ಯೂನಿವರ್ಸ್ ಬಗ್ಗೆ ಆಗಿರ್ಬೋದು, ಕ್ಷುದ್ರ ಗ್ರಹಗಳು, ಇವುಗಳ ಬಗ್ಗೆ ಅಲ್ಲಿ ನಾವು ಸ್ಟಡಿ ಮಾಡ್ತಾ ಹೋಗ್ತೀವಿ. ಗ್ರಹಗಳು ಅಂತ ಬಂದಾಗ ಎಂಟು ಗ್ರಹಗಳಿದಾವಲ್ಲಪ್ಪ, ಈ ಗ್ರಹಗಳ ಬಗ್ಗೆ ಎಲ್ಲ ನಾವು ತಿಳ್ಕೊಂತ ಹೋಗ್ತೀವಿ. ನೆಕ್ಸ್ಟು ಅಕ್ಷಾಂಶ ಮತ್ತು ರೇಖಾಂಶ.
ಲ್ಯಾಟಿಟ್ಯೂಡ್ ಮತ್ತು ಲಾಂಜಿಟ್ಯೂಡ್ ಇವುಗಳ ಬಗ್ಗೆ ನಾವಿಲ್ಲಿ ತಿಳ್ಕೊಂತೀವಿ. ಆಮೇಲೆ ಭೂಮಿ ಹೇಗೆ ಉಗಮವಾಯಿತು, ಅದರ ರಚನೆ, ಆಕಾರ ಹಾಗೂ ಅದರ ಗಾತ್ರ ಮತ್ತು ಅದರ ಸಂಯೋಜನೆ ಬಗ್ಗೆ ಇಲ್ಲಿ ನಾವು ತಿಳ್ಕೋಬೇಕು. ಆಮೇಲೆ ಶಿಲಾಗೋಳ ಅಂತ ಬಂದಾಗ ನಾವು ಮೇನ್ ಆಗಿ ಭೂಖಂಡಗಳು ಮತ್ತು ಸಾಗರಗಳು, ಅಂದ್ರೆ ಈ ಕಾಂಟಿನೆಂಟ್ ಮತ್ತೆ ಓಷಿಯನ್ ಇವುಗಳ ಬಗ್ಗೆ ನಾವಿಲ್ಲಿ ಸ್ಟಡಿ ಮಾಡಬೇಕು. ಇವಾಗ ಓಷಿಯನ್ ಅಂತ ಬಂದಾಗ ನಾವಿಲ್ಲಿ seventy nine percent of water ಇದೆ, ಹೌದಾ? ಟ್ವೆಂಟಿ ಒನ್ ಪರ್ಸೆಂಟ್ ನಮಗೆ ಭೂಮಿ ಇದೆ. ಇವುಗಳ ಬಗ್ಗೆ ಹೇಗೆ ರಚನೆ ಆಯಿತು, ಇವುಗಳು ಯಾವ ರೀತಿ ಸ್ಥಾನ ಪಲ್ಲಟವಾದವು ಅಂತೇಳಿ ನಾವಿಲ್ಲಿ ಸ್ಟಡಿ ಮಾಡ್ತೀವಿ. ಅದೇ ರೀತಿ ಭೂಮಿ ಅಂತ ಬಂದಾಗ ಅದರ ಅಂತರಾಳ ಹಾಗೂ ಜ್ವಾಲಾಮುಖಿ, ವೋಲ್ಕನೋ, ಟೈಪ್ಸ್ ಆಫ್ ವೋಲ್ಕನೋ ಯಾವ ಟೈಪ್ ಬರ್ತವೆ. ಆಮೇಲೆ ಭೂಕಂಪ, ಭೂಕಂಪನ ಅಂತ ಬಂದಾಗ ಅದರ ಅಲೆಗಳು, ಟೈಪ್ಸ್ ಆಫ್ ವೇವ್ಸು ಯಾವೆಲ್ಲ ಬರ್ತವೆ ಅಂತ ನೋಡ್ತೇವೆ. ಆಮೇಲೆ ಶಿಲೆಗಳು ಅಂತ ಬಂದಾಗ ರಾಕ್ಸು, ಇದರ ಟೈಪ್ಸ್ ಯಾವೆಲ್ಲ ಬರ್ತವೆ ಈ ರಾಕ್ಸ್ ಅಲ್ಲಿ, ಮತ್ತೆ ನಾವು ಈ ಯಾವ ರೀತಿ ಡಿವೈಡ್ ಮಾಡ್ತೀವಿ ಅಂತೇಳಿ ನೋಡ್ತಾ ಹೋಗ್ತೀವಿ. ಅದೇ ರೀತಿ ಮಣ್ಣುಗಳು, ಸಾಯಿಲ್ಸು, ಟೈಪ್ಸ್ ಆಫ್ ಸಾಯಿಲ್ಸು, ಆಮೇಲೆ ಅವು ಯಾವ ರೀತಿ ವಿಂಗಡಣೆ ಆಗಿದ್ದಾವೆ. ಇವಾಗ ರೆಡ್ ಸಾಯಿಲ್ ಆಗಿರ್ಬೋದು, black soil, alluvial soil, alluvial soil, ಇವುಗಳ ಬಗ್ಗೆ ಎಲ್ಲ ನಾವಿಲ್ಲಿ ತಿಳ್ಕೊಂತೀವಿ. ಮಣ್ಣು ಯಾವ ರೀತಿ ರಚನೆ ಆಗುತ್ತಾ, ಅದರ ಫಲವತ್ತತೆ ಬಗ್ಗೆ ಇಲ್ಲಿ ನಾವು ಸ್ಟಡಿ ಮಾಡ್ತೀವಿ. ನೆಕ್ಸ್ಟ್ ನಗ್ನೀಕರಣ ಅಂತಂದಾಗ ನದಿ, ಹಿಮ, ಗಾಳಿ, ಅಂತರ್ಜಲ ಮತ್ತು ಸಮುದ್ರದ ಅಲೆಗಳ ಮೂಲಕ ಯಾವ ರೀತಿ ಭೌಗೋಳಿಕ ಪ್ರದೇಶ ನಗ್ನೀಕರಣಕ್ಕೊಳಗಾಗುತ್ತಾ, ಈಗ ನದಿಗಳ ಸಂಚಯನದ್ದಾಗಿರ್ಬೋದು ಅಥವಾ ಸವಕಳಿ ಮೂಲಕ ಯಾವ ರೀತಿ ಭೂ ಸ್ವರೂಪಗಳು ಬದಲಾಗ್ತವೆ ಅಂತ ಹೇಳಿ ನಾವಿಲ್ಲಿ ನೋಡ್ತೀವಿ. ಅದೇ ರೀತಿ ಸರೋವರಗಳು, ಲೇಕ್ಸ್ ಬಗ್ಗೆ ಇಲ್ಲಿ ನಾವು ತಿಳ್ಕೋಬೇಕು. ಆಮೇಲೆ ಭೂ ಸ್ವರೂಪಗಳಂತ ಬಂದಾಗ ಪ್ರಮುಖವಾಗಿ ಪರ್ವತಗಳು, ಆಮೇಲೆ ಪ್ರಸ್ಥಭೂಮಿ, ಮೈದಾನ, ಮೌಂಟೇನ್ಸು, ಪ್ಲಾಟ್ಯೂಸು ಆ್ಯಂಡ್ ಪ್ಲೇನ್ಸು ಇವುಗಳ ಬಗ್ಗೆ ನಾವು ತಿಳ್ಕೊಂತೀವಿ. ಈ ರೀತಿ ಶಿಲಾಗೋಳ ಅಂತ ಬಂದಾಗ ಪ್ರಮುಖವಾಗಿ ನಾವು ಇಷ್ಟೆಲ್ಲ ಕವರ್ ಮಾಡ್ಬೇಕಾಗುತ್ತ. ಇವನ್ನೆಲ್ಲ ನಾವು ಸ್ಟಡಿ ಮಾಡಿಕೊಂಡು ನೀಟಾಗಿ ಒಂದ್ ಕಡೆ ನೋಟ್ಸ್ ಮಾಡ್ಕೊಂಡು ಇಟ್ಕೊಂಡ್ರೆ ಇದನ್ನೇ ರಿವಿಷನ್ ಮಾಡ್ತಾ ಹೋದ್ರೆ ಆಯ್ತು. ಇಲ್ಲಿಗೆ ನಿಮಗೆ ಶಿಲಾಗೋಳ ಲಿಥೋಸ್ಫಿಯರ್ ಟಾಪಿಕ್ನ ಕವರ್ ಮಾಡ್ದಾಗೆ. ನೆಕ್ಸ್ಟ್ ವಾಯುಮಂಡಲ, ಅಟ್ಮಾಸ್ಫಿಯರ್. ಈ ವಾಯುಮಂಡಲ ಅಂತ ಬಂದಾಗ ಅಟ್ಮಾಸ್ಫಿಯರ್ ಈಗ ಗಾಳಿ ಹೌದೇನಪ್ಪ, ವಾಯುಮಂಡಲದ ಸಂಯೋಜನೆ ಮತ್ತು ರಚನೆ. ಈ ಗಾಳಿಯಲ್ಲಿ ಏರ್ ಏನಿದೆ ಅಲ್ಲ, ಇದರಲ್ಲಿ ಮತ್ತೆ ಯಾವೆಲ್ಲ ಗ್ಯಾಸಸ್ಗಳು ಇದಾವೆ, ಹೌದಾ? ಆಮೇಲೆ ಗ್ರೀನ್ ಹೌಸ್ ಗ್ಯಾಸಸ್ ಯಾವುವು, ಇವುಗಳನ್ನೆಲ್ಲ ನಾವು ತಿಳ್ಕೊಂತೀವಿ. ಆಮೇಲೆ ನಮ್ಮ ಗಾಳಿಯಲ್ಲಿ ಮತ್ತೆ ಬೇರೆ ಬೇರೆ ಯಾವ ರೀತಿಯ ಅನಿಲಗಳು ಮಿಶ್ರಣವಾಗಿದ್ದಾವೆ ಅಂತೇಳಿ ತಿಳ್ಕೊಬೇಕು. ಆಮೇಲೆ ವಾಯುಮಂಡಲ ಅಂತ ಬಂದಾಗ ನಾವು ಉಷ್ಣಾಂಶ ಮತ್ತು ಒತ್ತಡ, ಇದು ಇಂಪಾರ್ಟೆಂಟು. ಈ ಟೆಂಪರೇಚರ್ ಯಾವ ರೀತಿ ವೇರಿಯೇಷನ್ ಆಗುತ್ತಾ, ಆಮೇಲೆ ಪ್ರೆಷರ್ ಯಾವ ರೀತಿ ವೇರಿಯೇಷನ್ ಆಗುತ್ತಾ, ಈ ವರ್ಲ್ಡ್ ಅಂತ ಬಂದಾಗ ನಾವು ಯಾವ ರೀತಿ ಸಮಭಾಜಕ ವೃತ್ತದಲ್ಲಿ ಯಾವ ರೀತಿ ಇರುತ್ತಾ, ಆಮೇಲೆ ಕರ್ಕಾಟಕ ಸಂಕ್ರಾಂತಿ ಇರುತ್ತಾ, ಮಕರ ಸಂಕ್ರಾಂತಿ ಇರುತ್ತಾ, ಆಮೇಲೆ ಪೋಲ್ ಸೈಡಲ್ಲಿ ಯಾವ ರೀತಿ ಇರುತ್ತಾ ಉಷ್ಣಾಂಶ ಮತ್ತು ಪ್ರೆಷರು, ಈ ರೀತಿ ಸ್ಟಡಿ ಮಾಡ್ಬೇಕು ಇಲ್ಲಿ.
ನೆಕ್ಸ್ಟು ಮಾರುತಗಳು ಅಂತ ಬರ್ತವೆ. ಮಾರುತಗಳು ಅಂತ ಬಂದಾಗ ನಾವಿಲ್ಲಿ ಈ ವಿಂಡ್ಸು ಮೂಮೆಂಟ್ ಯಾವ ರೀತಿ ಆಗುತ್ತಾ, ಈಗ ಟ್ರಾಪಿಕ್ ಆಫ್ ಕ್ಯಾನ್ಸರ್ ಅಲ್ಲಿ ಆಗಿರ್ಬೋದು, ಆಮೇಲೆ ಟ್ರಾಪಿಕ್ ಆಫ್ ಕ್ಯಾಪ್ರಿಕಾನು, ಇಲ್ಲಿ ಮಾರುತಗಳು ಯಾವ ರೀತಿ ಪರಿಣಾಮಗಳನ್ನು ಬೀರ್ತವೆ, ಸೈಕ್ಲೋನು, ಇದರ ಬಗ್ಗೆ ಎಲ್ಲ ನಾವಿಲ್ಲಿ ಸ್ಟಡಿ ಮಾಡಬೇಕು. ನೆಕ್ಸ್ಟು ಮೋಡಗಳು, ಮಳೆ ಮತ್ತು ವೃಷ್ಟಿ, ಹೌದಾ? ಅಂದರೆ ಟೈಪ್ಸ್ ಆಫ್ ಕ್ಲೌಡ್ಸು, ಅವು ಯಾವ ರೀತಿ ರಚನೆ ಆಗ್ತವೆ. ಆಮೇಲೆ ಮಳೆ ಅಂತ ಬಂದಾಗ ರೈನ್ಫಾಲ್, ಟೈಪ್ಸ್ ಆಫ್ ರೈನ್ಫಾಲ್ಸ್ ನೋಡ್ತೀವಿ, ಹೌದಾ? ಆಮೇಲೆ ಹವಾಮಾನ ಮತ್ತು ವಾಯುಗುಣ ಮತ್ತು ಅವುಗಳ ವಿಂಗಡಣೆ, ಈಗ ವೆದರು ಮತ್ತು ಕ್ಲೈಮೇಟು ಇವುಗಳ ಡೆಫಿನಿಷನ್ನು, ಆಮೇಲೆ ಇವುಗಳನ್ನ ಪ್ರಪಂಚದಾದ್ಯಂತ ಯಾವ ರೀತಿ ವಿಂಗಡಣೆ ಮಾಡಿ ನೋಡ್ತೀವಿ, ಎಷ್ಟು ಟೈಪ್ಸ್ ಆಫ್ ವೆದರ್ನ ಕ್ಲೈಮೇಟ್ಗಳನ್ನ ನಾವಿಲ್ಲಿ ಸ್ಟಡಿ ಮಾಡಬೇಕಾಗುತ್ತೆ. ಟೋಟಲ್ ಆಗಿ ನಾವಿಲ್ಲಿ ಅಟ್ಮಾಸ್ಫಿಯರ್ ಅಂತ ಬಂದಾಗ ಕ್ಲೈಮೆಟಾಲಜಿ ಅಂತ ಹೇಳಿ ನಾವಿಲ್ಲಿ ಸ್ಟಡಿ ಮಾಡ್ತಾ ಹೋಗ್ತೇವೆ. ಇದಿಷ್ಟು ವಾಯುಮಂಡಲದಲ್ಲಿ ನಮಗೆ ಬರ್ತಕ್ಕಂತಹ ಟಾಪಿಕ್ಸ್. ಈ ಐದು ಟಾಪಿಕ್ ಅನ್ನ ಕವರ್ ಮಾಡಿಕೊಂಡು ನೀಟಾಗಿ ನೋಟ್ಸ್ ಮಾಡಿಟ್ಕೊಂಡ್ರೆ ಈ ಟಾಪಿಕ್ ಕವರ್ ಆಗುತ್ತೆ. ನೆಕ್ಸ್ಟ್ ಏನಪ್ಪ ನಮಗೆ ಇಲ್ಲಿ ಅಂದ್ರೆ ಜಲಗೋಳ, ಹೈಡ್ರೋಸ್ಪಿಯರ್. ಹೈಡ್ರೋಸ್ಪಿಯರ್ ಅಂತ ಬಂದಾಗ ನಮ್ಮ ಏನಾಗಿ ಇಲ್ಲಿ ಓಷನ್ಸ್ ಬಗ್ಗೆ ಸ್ಟಡಿ ಮಾಡ್ತೇವೆ. ಇದನ್ನ ನಾವು ಓಷನೋಗ್ರಫಿ ಅಂತಲೂ ಕರಿತೀವಿ. ಹಾಗಾದ್ರೆ ಇಲ್ಲಿ ಏನ್ ಬರ್ತಾವಪ್ಪ ಅಂತಂದ್ರೆ ಸಾಗರಗಳ ಪರಿಚಯ, ಸಾಗರಗಳ ತಳದ ಮೇಲ್ಮೈ ಲಕ್ಷಣ. ಈಗ ಓಷನ್ಸ್ ಅಂತ ಬಂದಾಗ ಫೈವ್ ಮೇಜರ್ ಓಷನ್ಸ್ ಇದಾವೆ, ಅವು ಯಾವ್ಯಾವು, ಅವುಗಳ ಬಗ್ಗೆ ಪರಿಚಯ ಮಾಡ್ಕೊಂತೀವಿ. ನೆಕ್ಸ್ಟ್ ಸಾಗರಗಳ ತಳದ ಮೇಲ್ಮೈ ಲಕ್ಷಣ, ಸಾಗರ ತಳದಲ್ಲಿ ಯಾವ ರೀತಿ ಭೂಸ್ವರೂಪ ರಚನೆ ಆಗಿದೆ ಅಂತ ಹೇಳಿ ನಾವಿಲ್ಲಿ ನೋಡ್ತೇವೆ. ಆಮೇಲೆ ಉಷ್ಣತೆ ಮತ್ತು ಹಾಗೂ ಲವಣತೆ, ಅಂದ್ರೆ ಈ ಓಷನ್ ಅಂತ ಬಂದಾಗ ಅಲ್ಲಿ ಯಾವ ರೀತಿ ಟೆಂಪರೇಚರ್ ವೇರಿಯೇಷನ್ ಆಗುತ್ತಾ, ಆಮೇಲೆ ಸಲೈನಿಟಿ ಯಾವ ರೀತಿ ವೇರಿಯೇಷನ್ ಆಗುತ್ತಾ ಅಂತೇಳಿ ಕೂಡ ನಾವು ತಿಳ್ಕೋಬೇಕು. ಇವು ಕೂಡ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರ್ತವೆ. ಆಮೇಲೆ ಸಾಗರ ನೀರಿನ ಚಲನೆ, ಸಾಗರದಲ್ಲಿರ್ತಕ್ಕಂಥ ನೀರು ಯಾವ ರೀತಿ ಮೂವ್ಮೆಂಟ್ ಆಗುತ್ತಾ, ಇವಾಗ ಇಲ್ಲಿ ಕೋಲ್ಡ್ ಕರೆಂಟು, ವಾರ್ಮ್ ಕರೆಂಟ್ ಅಂತ ಬರುತ್ತಾ, ಹೌದಾ? ಆಮೇಲೆ ವೇವ್ಸು ಫಾರ್ಮ್ ಆಗೋದು, ಇವುಗಳ ಬಗ್ಗೆ ಎಲ್ಲ ನಾವಿಲ್ಲಿ ಸ್ಟಡಿ ಮಾಡ್ಬೇಕಾಗುತ್ತ. ಆಮೇಲೆ ಉಬ್ಬರವಿಳಿತ, ಟೈಡ್ಸ್ ಹೇಗೆ ಫಾರ್ಮ್ ಆಗ್ತವೆ, ಆ ಉಬ್ಬರವಿಳಿತಕ್ಕೆ ಕಾರಣಗಳೇನು, ಹೌದಾ? ವಿಂಡ್ ಮೂವ್ಮೆಂಟ್ ಯಾವ ಥರ ಆಗುತ್ತೆ ಇಲ್ಲಿ ಅಂತೇಳಿ ನಾವು ಸ್ಟಡಿ ಮಾಡಬೇಕು. ಆಮೇಲೆ ಸಾಗರಗಳ ಸಂರಚನೆ, ಇವಾಗ ಆಯಿಲ್ ಸೋರಿಕೆಯಿಂದಾಗಲಿ ಅಥವಾ ಪ್ಲಾಸ್ಟಿಕ್ಕು ಇವುಗಳ ಇವುಗಳಿಂದ ನಾವು ಸಾಗರನ ಯಾವ ರೀತಿ ಈಗ ಕಲುಷಿತಗೊಳಿಸ್ತಾ ಇದ್ದೇವೆ, ಹೌದಾ? ಅವುಗಳನ್ನ ಯಾವ ರೀತಿ ಸಂರಕ್ಷಣೆ ಮಾಡಬೇಕು ಏನು ಅಂತೇಳಿ ನಾವು ಈ ಜಲಗೋಳದಲ್ಲಿ ತಿಳ್ಕೊಂತೇವೆ. ಇಲ್ಲಿ ಪ್ರಮುಖವಾಗಿ ನಾವು ಓಷನೋಗ್ರಫಿ ಅಂತಂದ್ರೆ ಸ್ಟಡಿ ಮಾಡ್ತೇವೆ. ಇಲ್ಲೂ ಕೂಡ ಈ ಫೈವ್ ಟಾಪಿಕ್ನ ನಾವು ಮೇನ್ ಆಗಿ ಕವರ್ ಮಾಡಬೇಕು ಹಾಗೂ ಇವುಗಳನ್ನ ನೋಟ್ಸ್ ಮಾಡ್ಕೋಬೇಕು.
ನೆಕ್ಸ್ಟ್ ಅಂಡ್ ಫೈನಲ್ ಟಾಪಿಕ್ ಯಾವ್ದಪ್ಪ ಅಂತಂದ್ರೆ ಬಯೋಸ್ಪಿಯರ್. ಒಂದು ಜೀವಿ ಜೀವಿಸ್ಬೇಕಪ್ಪ ಅಂತಂದ್ರೆ ಅದಕ್ಕೆ ಗಾಳಿ, ನೀರು ಹಾಗೂ ಆಹಾರ ಮುಖ್ಯವಾಗಿರ್ತವೆ. ಇಲ್ಲಿ ಗಾಳಿ ಅಂತ ಬಂದಾಗ ನಾವು ವಾಯುಗೋಳ, ನೀರು ಅಂತ ಬಂದಾಗ ಜಲಗೋಳ, ಆಹಾರ ಅಂತ ಬಂದಾಗ ಶಿಲಾಗೋಳ. ಈ ತರ ಎಲ್ಲ ಸೇರಿ ಆಗಿರೋದೇ ಜೀವಗೋಳ. ಇಲ್ಲಿ ಪ್ರ ಪ್ರಮುಖವಾಗಿ ನಾವು ಪರಿಸರ, ಹೌದಾ, ಎನ್ವೈರನ್ಮೆಂಟ್ ಅಂದ್ರೆ ಏನು, ಎಕಾಲಜಿ, ಇದ್ರ ಬಗ್ಗೆ ಸ್ಟಡಿ ಮಾಡ್ತೇವೆ. ಆಮೇಲೆ ಜೀವ ಪರಿಸರ ವ್ಯವಸ್ಥೆ ಬಗ್ಗೆ, ಆಮೇಲೆ ಜೀವ ಸಮೂಹದ ಬಗ್ಗೆ ತಿಳ್ಕೊಂತೀವಿ ನಾವು. ಆಮೇಲೆ ಜೈವಿಕ ವೈವಿಧ್ಯತೆ, ಬಯೋಡೈವರ್ಸಿಟಿ ಬಗ್ಗೆನೂ ನಾವಿಲ್ಲಿ ಸ್ಟಡಿ ಮಾಡ್ತೀವಿ. ಈ ಜೀವಗೋಳ ಅಂತ ಬಂದಾಗ ನಾವು ಮೇನ್ ಆಗಿ ಎನ್ವೈರನ್ಮೆಂಟ್ ಸಬ್ಜೆಕ್ಟ್ ಅಲ್ಲಿ ಅತಿ ಹೆಚ್ಚಾಗಿ ತಿಳ್ಕೊಂತೀವಿ. ಇಲ್ಲಿ ಬ್ರೀಫ್ ಆಗಿ ಅದ್ರ ಬಗ್ಗೆ ಜಸ್ಟ್ ಒಂದು ಇಂಟ್ರೊಡಕ್ಷನ್ ಅದನ್ನ ಇಲ್ಲಿ ಹೈಲೈಟ್ ಆಗಿ ನಾವು ತಿಳ್ಕೊಳ್ತಾ ಹೋಗ್ತೇವೆ. ಇದಿಷ್ಟು ನಿಮಗೆ ಫಿಸಿಕಲ್ Geography ಅಂತ ಬಂದಾಗ ಇದಿಷ್ಟನ್ನ ನೀವು ಕವರ್ ಮಾಡ್ಬೇಕಾಗುತ್ತ, ಹೌದಾ? ಯಾವ್ದಪ್ಪ ಅಂತಂದ್ರೆ ಲಿಥೋಸ್ಪಿಯರು, ಹೈಡ್ರೋಸ್ಪಿಯರು, ಅಟ್ಮಾಸ್ಫಿಯರು ಅಂಡ್ ಬಯೋಸ್ಪಿಯರು. ಇವಿಷ್ಟನ್ನ ನೀವು ಕವರ್ ಮಾಡಿದ್ರೆ ನಿಮಗೆ ಫಿಸಿಕಲ್ Geography ಅಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ನಾವು ಇಂಡಿಯನ್ Geographyಲಿ ನಿಮಗೆ ಏನೆಲ್ಲ syllabus ಇದೆ, ಅದೇ ರೀತಿ ಕರ್ನಾಟಕ Geographyಲಿ ಏನೆಲ್ಲ syllabus ಇದೆ ಅಂತ ಹೇಳಿ ನೆಕ್ಸ್ಟ್ ಕ್ಲಾಸಲ್ಲಿ ತಿಳ್ಕೊಳ್ಳೋಣ, ಆಯ್ತಾ? ಅಲ್ಲಿವರೆಗೂ ಈ ನಮ್ಮ ಚಾನಲನ್ನು ನೀವು ಶೇರ್ ಮಾಡಬೇಕು. ಹಾಗೂ ಯಾರೆಲ್ಲ ಇವಾಗ ತಮ್ಮ ತಯಾರಿಯನ್ನು ನಡೆಸ್ತಾ ಇದ್ದಾರೋ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ, ಅವ್ರಿಗೆ ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗೋಕೆ ಹೇಳಿ. ನಾವಿಲ್ಲಿ ಸ್ಟೆಪ್ ಟು ಸ್ಟೆಪ್ ಹೋಗ್ತಾ ಇದ್ದೀನಿ. ಫಸ್ಟ್ ನಾನು ಈಗ syllabus ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಆಮೇಲೆ ಇವಾಗ ನಮ್ಮ ಪ್ಯಾರಲಲ್ ಆಗಿ ಇವಾಗ ಪಿ ವೈ ಕ್ಯೂ ಸ್ಟಾರ್ಟ್ ಮಾಡಿದ್ದೀವಿ. ಅದೇ ರೀತಿ ಸಿಕ್ಸ್ ಟು ಟೆಂತ್ವರೆಗೂ ನಮ್ಮದು ಸೋಷಿಯಲ್ ಸೈನ್ಸ್ ಸ್ಟಾರ್ಟ್ ಆಗಿದೆ. ಆಮೇಲೆ ಜಿ ಕೆ ತ್ರೀ ಸಿಕ್ಸ್ಟಿ ಅಂತೇಳಿ ಡೈಲಿ ಸೂಪರ್ ಟೆನ್ ಕ್ವಶನ್ಸ್ಗಳು ಕೂಡ ಮಾಡ್ತಾ ಇದ್ದೀನಿ, ಆಯ್ತಾ? ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಇಂಡಿಯನ್ Geography ಏನೆಲ್ಲ syllabus ಇದೆ ಅಂತೇಳಿ ತಿಳ್ಕೊಳ್ಳೋಣ. Thank you for watching.